ಹಾಯ್ ಬ್ಯೂಟೀಸ್ ಆ್ಯಂಡ್ ಕ್ಯೂಟೀಸ್, ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇವತ್ತು ನಾನು ಹೋಮ್ ಮೇಡ್ ಜಿರಳೆಗಳಿಗೆ ಒಂದು ರೆಮಿಡಿ ತೊಗೊಂಡು ಬಂದಿದ್ದೀನಿ. ಈ ಜಿರಳೆಗಳಂದರೆ ಅಸಹ್ಯ, ಅಯ್ಯೋ ದೇವರೇ, ಎಷ್ಟೆಲ್ಲ ನಾವು ಜಿರಳೆಗಳು ಹೋಗೋಕ್ಕೆ ಏನೆಲ್ಲ ಪರಿಹಾರಗಳನ್ನ ಕಂಡ್ಕೊಳ್ತೀವಿ, ಹಿಟ್ಟು ಹಾಕ್ತೀವಿ, ಬರೆಯೋದು ಲಕ್ಷ್ಮಣ್ ರೇಖಾ. ನಾನಂತೂ ತುಂಬ ಕಡೆ ಬರೆದಿದ್ದೀನಿ, ಪೆಸ್ಟ್ ಕಂಟ್ರೋಲ್ ಅವ್ರನ್ನೆಲ್ಲ ಕರೆಸಿದ್ದೀನಿ. ಆದ್ರೂ ಅದರ ಸಂತತಿಯಾಗಲಿ ಆ ಜಿರಳೆಗಳನ್ನ ಹೋಗಲಾಡ್ಸೋದು ಮಹಾ ಕಷ್ಟದ ಕೆಲಸ ಅಂತ ನನಗಂತೂ ನನ್ನ ಎಕ್ಸ್ಪೀರಿಯನ್ಸಲ್ಲಿ ಅನ್ನಿಸ್ತು. ಈಗ ತುಂಬ ಹೋಮ್ ಮೇಡು ಟ್ರೆಂಡಿಂಗಲ್ಲಿ ಇರ್ತಕ್ಕಂತಹ ಒಂದು ರೆಮಿಡಿನ ನಾನು ಸಹ ಮಾಡಿ ನೋಡೋಣ ಅಂತ ಗಂಧದ ಕಡ್ಡಿ ಮತ್ತು ಕರ್ಪೂರ ರೆಮಿಡಿ ತೊಗೊಂಡು ಬಂದಿದ್ದೀನಿ. ಟ್ರೈ ಮಾಡೋಣ, ಯಾಕಂದರೆ ಎಷ್ಟೋ ಪ್ರಯತ್ನ ಪಟ್ಟಿದ್ದೀವಿ, ಇದು ಸಹ ಒಂದು ಪ್ರಯತ್ನ ಯಾಕೆ ಪಡಬಾರ್ದು, ಯಾಕೆ ನೋಡಬಾರ್ದು ಅಂತ ಇದನ್ನು ನಾನು ಮಾಡಿ ನಿಮಗೆಲ್ಲ ತೋರಿಸುವಂತಹ ಪ್ರಯತ್ನ. ಹಾಗೆ ಮೇಯ್ನು ನನಗೆ ಇದರಿಂದ ಜಿರಳೆಗಳಿಂದ ಮುಕ್ತಿ ಸಿಗಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾಯಿದ್ದೀನಿ. ಈ ಕರ್ಪೂರ, ಒಂದಷ್ಟು ಕರ್ಪೂರ ತೊಗೊಂಡಿದ್ದೀನಿ, ಒಂದಷ್ಟು ಗಂಧದ ಕಡ್ಡಿ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ನೈಸ್ ಪುಡಿ ಮಾಡ್ಕೊಳ್ಳೋಣ. ಓಹೋ, ಈ ಮೆಥಡಲ್ಲಿ ಪುಡಿ ಆಗಲಿಲ್ಲ, ಇದನ್ನೆಲ್ಲ ಬಿಡಿಸ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ಪುಡಿ ನೈಸ್ಗೆ ಪುಡಿ ಮಾಡಿ ಅದನ್ನು ಇನ್ನಷ್ಟು ನೈಸ್ಗೆ ಪುಡಿ ಮಾಡ್ಕೊಳ್ಳೋಣ. ಪುಡಿ ಮಾಡಿ ಇದರಿಂದ ನಾವು ನೀರಲ್ಲಿ ನೆನೆಸಿ ಇದಕ್ಕೆ ಇನ್ನೊಂದಷ್ಟು ಮಿಶ್ರಣ ಮಾಡಿ ಇದನ್ನು ಹೇಗೆ ತಯಾರು ಮಾಡೋದು ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಹಾಗೆ ನಾನು ಇದು ಆ್ಯಕ್ಚುಲಿ 4 ಡೇಸ್ ಕಳಚಿ ನಂತರ ಕೊನೆಯಲ್ಲಿ ಒಂದು ನಿಮಗೆ ಸಜೆಷನ್ ಹೇಳಬೇಕಲ್ವ, ಹಾಗಾಗಿ ಇದು 4 ದಿವಸಗಳ ನಂತರ ಸಹ ನಾನು ಈ ವಿಡಿಯೋನ ಕಂಟಿನ್ಯೂಟಿ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ಮೇಯ್ನು ನಾನು ರೆಮಿಡಿ ಮಾಡಬೇಕಂದ್ರೆ ಅದು ಕರೆಕ್ಟಾ ಇಲ್ವಾ ಅನ್ನೋದನ್ನು ತಿಳ್ಕೊಂಡು ಮಾಡಬೇಕಲ್ವ. ಸುಮ್ಮನೆ ಏನು ಸಿಕ್ಕಿದ್ರೆ ಅದನ್ನು ಜನಗಳಿಗೆ ಹೇಳೋದು ಒಳ್ಳೆಯದಲ್ಲ ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾವು ಕರ್ಪೂರ ಮತ್ತು ಗಂಧದ ಕಡ್ಡಿ ಹಾಕಿದ್ದೀವಿ, ಅದಕ್ಕೆ ಒಂದು ನಿಂಬೆಹಣ್ಣು ಸಹ ಹಿಂಡಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ. ಯಾಕಂದರೆ ಆ ಇದೆಲ್ಲ ಆ ನೀರು ಒಳಗಡೆಗೆ ಬರಲಿ ಅನ್ನೋ ಉದ್ದೇಶದಿಂದ ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು ಅರ್ಧ ಮುಕ್ಕಾಲು ಗಂಟೆ ನೆನೆಸಿ ಇಟ್ಬಿಡೋಣ. ಆ ನೀರೆಲ್ಲ ಚೆನ್ನಾಗಿ ಆ ಒಂದು ಘಮನ ಎಳ್ಕೊಳ್ಳುತ್ತೆ.
ಮತ್ತು ಆ ನಿಂಬೆಹಣ್ಣು ಸಹ ನಾವೇನು ವೇಸ್ಟ್ ಮಾಡಲ್ಲ, ಅದನ್ನು ಒಣಗಿಸಿ ಅಥವಾ ಕಟ್ಟೆ ಒರೆಸ್ಕೊಳ್ಳೋಕ್ಕೆ, ಸ್ಟವ್ ಒರೆಸ್ಕೊಳ್ಳೋಕ್ಕೆ ಯೂಸ್ ಮಾಡ್ಬೋದು. ಅದಂತೂ ತುಂಬ ಚೆನ್ನಾಗಿ ವರ್ಕೌಟ್ ಆಗ್ತಾಯಿದೆ. ಸೊ ಈ ಥರ ಎಲ್ಲ ನಾನು ಮಿಕ್ಸ್ ಮಾಡಿ ಸ್ವಲ್ಪ ಹತ್ತಿನ ತೊಗೊಂಡು ಇದರಲ್ಲಿ ಅಜ್ಜಿ ಎಲ್ಲ ಉಂಡೆಗಳನ್ನ ಮಾಡಿ ತೆಗೆದು ಇಟ್ಕೊಳ್ತೀನಿ. ಯಾಕಂದರೆ ಇದರ ಸುಮಾರು ವಿಡಿಯೋಸ್ ಮಾಡಿದ್ದಾರೆ ನಮ್ಮ ಕೋ ಯೂಟ್ಯೂಬರ್ಸು, ಕೊಲೀಗ್ಸು ಅಂತ ಹೇಳ್ಬೋದು. ನಾನು ಪರೀಕ್ಷೆ ಮಾಡಿ ನಿಮ್ಮ ಮುಂದೆ ಈ ವಿಡಿಯೋನ ತರ್ತಾಯಿದ್ದೀನಿ. ನೋಡಿ, ಇದೇ ರೀತಿಲಿ ಎಲ್ಲ ನೆನೆಸಿಟ್ಕೊಳ್ಳೋಣ. ಘಮ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ. ಕರ್ಪೂರ ಮತ್ತು ಗಂಧದ ಕಡ್ಡಿದು ಘಮ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾಯಿದೆ. ಮನೆಯೆಲ್ಲ ಘಮ ಘಮಿಸ್ತಾ ಇದೆ. ನೀವು ಏರ್ ಫ್ರೆಶ್ನರು ಈ ಥರದ್ದು ಹಾಕೋದೇ ಬೇಡ, ಅಷ್ಟು ಚೆನ್ನಾಗಿ ವಾಸನೆ ಬರ್ತಾಯಿದೆ. ಮತ್ತು ಈ ಮಿಕ್ಕಿರೋದನ್ನು ನಾವು ಸೋದಿಸ್ಕೊಂಡು ಒಂದು ಸ್ಪ್ರೇ ಬಾಟ್ಲಿಗೆ ಸಹ ಹಾಕಿಟ್ಕೊಳ್ಳೋಣ. ನಾವು ಸ್ಪ್ರೇ ಮಾಡ್ಕೋಬೋದು. ನೋಡಿ, ಅದು ಸ್ವಲ್ಪ ಗಂಧದ ಕಡ್ಡಿದು ಚರಟ ಎಲ್ಲ ಸ್ವಲ್ಪ ಉಳ್ಕೊಂಡಿದೆ. ಬೇಕಾದರೆ ಇನ್ನು ಸ್ವಲ್ಪ ನೀರು ಹಾಕಿ ನಾವು ಇನ್ನು ಸ್ವಲ್ಪ ಹೊತ್ತು ನೆನೆಸಿಟ್ಟು ಅದನ್ನು ಸ್ಪ್ರೇ ಆಗಿ ಯೂಸ್ ಮಾಡ್ಕೋಬೋದು. ಅಥವಾ ಇದೇ ಥರ ಹತ್ತಿ ಉಂಡೆಗಳು ಮಾಡಿ ಸಹ ನಾವು ಇಟ್ಕೋಬೋದು. ಮತ್ತು ಎಲ್ಲೆಲ್ಲಿ ಜಿರಳೆ ಇದೆ ಅಲ್ಲೆಲ್ಲ ನಾವು ಈ ಹತ್ತಿ ಉಂಡೆಗಳನ್ನ ಇಡಬೇಕಾಗುತ್ತೆ. ಮನೆ ಅಂತೂ ತುಂಬ Parimala ಬರ್ತಾಯಿತ್ತು. ಯಾವುದೇ ರೀತಿಯಾದಂತಹ ಹಾನಿ ಇಲ್ಲ, ಯಾವುದು ಕೆಮಿಕಲ್ಸ್ ಇಲ್ಲದೆ ಇರೋದ್ರಿಂದ ನಾವು ಎಷ್ಟೋ ಕೆಮಿಕಲ್ಸ್ನ ಬಳಸ್ತಾ ಇದ್ದೀವಿ ಆಲ್ರೆಡಿ. ಆದ್ರೂ ಇದು ಒಂಥರ ಘಮ ಚೆನ್ನಾಗಿದೆ. ನೀವು ಈ ಥರ ಸೊಲ್ಯೂಷನ್, ನೀವು ಜಿರಳೆಗಳಿಗೆ ಅಂತಲ್ಲ, ಈ ಥರ ಸೊಲ್ಯೂಷನ್ ಮಾಡಿ ನಾವು ಮನೆಯಲ್ಲಿ ಸ್ಪ್ರೇ ಮಾಡಿದ್ರೂ ಸಹ ಮನೆ ಘಮ ಘಮ ಅಂತ ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟೆಲ್ಲ ಬರೆದು ಇಟ್ಕೊಂಡಿದ್ದೀನಿ ಆಲ್ರೆಡಿ ನಾನು. ಈ ಸ್ಟೌವ್ ಹತ್ರನೇ ಜಿರಳೆಗಳು ಸಾಮಾನ್ಯ ಸ್ಟೌವ್ ಹತ್ರ ಜಾಸ್ತಿ ಇರುತ್ತೆ. ಯಾಕಪ್ಪ ಅಂದರೆ ನಾವು ಹಾಲು ಚೆಲ್ಲಿರ್ತೀವಿ ಅಥವಾ ಏನೇ ಪದಾರ್ಥಗಳು ಉಕ್ಕಿರುತ್ತೆ, ಒರೆಸಿರ್ತೀವಿ, ಆದ್ರೂ ಆ ವಾಸನೆ ಇರುತ್ತಲ್ಲ. ಸೊ ಮತ್ತು ಇನ್ನೊಂದೇನೆಂದರೆ ಬೆಚ್ಚಗಿರುತ್ತೆ, ಅವಕ್ಕೆ ಒಂದು ಸೆಕ್ಯೂರಿಟಿ ಪ್ಲೇಸ್ ಥರ ಇರುತ್ತೆ ಅದು. ಹಾಗಾಗಿ ಅಲ್ಲೆಲ್ಲ ಸೇರಿಕೊಳ್ಳುತ್ತೆ, ಕಪಾಟುಗಳಲ್ಲಿರುತ್ತೆ, ಎಲ್ಲೆಲ್ಲಿರುತ್ತೆ ಎಲ್ಲ ಕಡೆಯೂ ಒಂದೊಂದು ಹತ್ತಿ ತುಂಡನ್ನ ಇಡ್ತಾ ಬರ್ತಾಯಿದ್ದೀನಿ ನಾನು. ಮತ್ತು ಮೇಯ್ನು ಗಾರ್ಬೇಜು ಇಡ್ತೀವಲ್ಲ, ಗಾರ್ಬೇಜ್ ಡಬ್ಬದ ಹತ್ರ, ಮತ್ತು ಕೆಳಗಡೆ ಸಿಂಕ್ ಕೆಳಗಡೆ, ಎಲ್ಲೆಲ್ಲಿ ನಮ್ಗೆ ಜಿರಳೆಗಳು ಬರುತ್ತೆ, ಎಲ್ಲೆಲ್ಲಿ ಅವ್ರದ್ದು ವಾಸ ಇರುತ್ತೆ ಅನ್ನೋ ಕಡೆ ಎಲ್ಲ ನೋಡಿಕೊಂಡು ಒಂದೊಂದನ್ನು ಇಡ್ತಾ ಹೋಗೋಣ. ಹಳೆ ಕಾಲದಲ್ಲಿ ಏನಂದರೆ ಈ ಥರ ಕ್ಲೋಸ್ಡು ಕಿಚನ್ಸ್ ಇರಲಿಲ್ಲ, ಎಲ್ಲ ಓಪನ್ ಇತ್ತು. ಏನೋ ಒಂದೆರಡು ಸ್ಲ್ಯಾಬ್ ಹಾಕ್ಕೊಂಡಿದ್ರು. ಪಾತ್ರೆ ಪಗಡೆನೂ ಇಷ್ಟೊಂದೆಲ್ಲ ಜನ ಇಟ್ಕೊಂಡಿರಲಿಲ್ಲ, ಎಷ್ಟು ಯೂಸ್ ಬೇಕೋ ಅಷ್ಟೇ ಇಟ್ಕೊಂಡಿದ್ವಿ. ಈಗ ನಮ್ಮಲ್ಲಿ ಪಾತ್ರೆಗಳು ಒಂದೊಂದು ಮನೆಯಲ್ಲಿ ಒಂದು ನಾಲ್ಕು ನಾಲ್ಕು ಸಂಸಾರಕ್ಕಾಗುವಷ್ಟು ಪಾತ್ರೆಗಳು ಇಟ್ಟಿರ್ತೀವಿ. ಅದು ಡಿಫ್ರೆಂಟ್ ಡಿಫ್ರೆಂಟಾಗಿ ಇಟ್ಕೊಂಡಿರ್ತೀವಿ. ವೆಜ್ಗೊಂದು, ನಾನ್ ವೆಜ್ಗೊಂದು, ಪಾರ್ಟಿ ಬಂದಾಗ ಒಂದು, ಹಬ್ಬಗಳಿಗೊಂದು, ಹೀಗೆ ನಾವೇ ಜಾಸ್ತಿ ಸಾಮಗ್ರಿಗಳನ್ನ ಮಾಡ್ಕೊಂಡಿದ್ದೀವೇನೋ ಅಂತ ಅನಿಸುತ್ತೆ. ಹಾಗಾಗಿ ಆ ಜಂತುಗಳಿಗೆ ಅವಕಾಶ ಮಾಡಿಕೊಟ್ಟಂಗೆ ಜಿರಳೆ ಇರ್ಬೋದು, ಹಲ್ಲಿ ಇರ್ಬೋದು, ಇದಕ್ಕೆ ನಾವೇ ಜಾಗ ಮಾಡಿಕೊಡ್ತಿದ್ದೀವೇನೋ ಅನಿಸುತ್ತೆ ನನಗೆ. ಅದೇನೋ ಇರಲಿ, ಈಗ ಬಂದಿರೋವನ್ನ ಹೋಗಿಸ್ಕೋಬೇಕಲ್ವಾ. ಸೊ ಎಲ್ಲ ಕಡೆಯೂ ನಾನು ಇಟ್ಟಿದ್ದೀನಿ, ಎಲ್ಲ ಸ್ಪ್ರೇ ಸಹ ಮಾಡಿದ್ದೀನಿ. ಘಮ ಅಂತೂ ಮೊದಲೇ ಹೇಳಿದೆ, ತುಂಬ ಚೆನ್ನಾಗಿತ್ತು. ನಂತರ ನಾನು ಟೆಸ್ಟ್ ಮಾಡಬೇಕಲ್ಲ, ಒಂದು 3-4 ಡೇಸ್ ಬಿಟ್ಟೆ. ಖಂಡಿತವಾಗ್ಲೂ ಇದು ವರ್ಕೌಟ್ ಆಯಿತು ನನಗೆ. ಜಿರಳೆಗಳು ಕಾಣಿಸ್ಲಿಲ್ಲ. ಈ ಜಿರಳೆಗಳಿಗೆ ಕರ್ಪೂರ ಮತ್ತು ಈ ಗಂಧದ ಕಡ್ಡಿ ವಾಸನೆ ಆಗಲ್ಲ ಅಂತ ಹೇಳ್ತಾಯಿದ್ರು. ಅದು ನಿಜ ಅನಿಸುತ್ತೆ ನನಗೆ. ಒಂದೂ ಸಿಕ್ಕಲಿಲ್ಲ. ಆಮೇಲೆ 3 ಡೇಸ್ ಆದಮೇಲೆ ನಾನು ನೋಡಿದೆ, ಒಂದು ಜಿರಳೆನೂ ನನಗಂತೂ ಈ ಹೋಮ್ ರೆಮಿಡಿ ವರ್ಕೌಟ್ ಆಯಿತು. ನೀವು ಎಲ್ಲ ಸಹ ಟ್ರೈ ಮಾಡ್ಬೋದು. ಈಸಿ ಮತ್ತು ಕಮ್ಮಿ ಖರ್ಚಿನಲ್ಲಿ ಮನೇನ ಶುದ್ಧವಾಗಿ ಇಟ್ಕೋಬಹುದು. ನೀವೆಲ್ಲ ಟ್ರೈ ಮಾಡಿ. ನನ್ನ ಈ ಸಣ್ಣ ಪ್ರಯತ್ನ ಮತ್ತು ನಿಮಗೆಲ್ಲ ಇಷ್ಟ ಆಗಿದರೆ ಖಂಡಿತ ಲೈಕ್ ಮಾಡ್ತೀರಲ್ವ? ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇರೋರು ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ನನಗೊಂದು ಸಪೋರ್ಟ್ ಆಗುತ್ತೆ.